ನಮಸ್ಕಾರ ಗೆಳೆಯರೇ, ಅಮೆರಿಕ ಅಧ್ಯಕ್ಷ ಟ್ರಂಪ್ ಭಾರತದ ಮೇಲೆ ಇಪ್ಪತ್ತೈದು ಪರ್ಸೆಂಟ್ರಷ್ಟು ಸುಂಕವನ್ನು ವಿಧಿಸಿದಾಗ ಜಗತ್ತಿನಾದ್ಯಂತ ಭಾರತದ ವಿರೋಧಿಗಳು ಸಂತೋಷಪಟ್ಟರು ಮತ್ತು ಭಾರತವನ್ನ ಗೇಲಿ ಮಾಡಿದ್ರು. ಹಾಗೂ ಇಲ್ಲಿ ಭಾರತ ಅಷ್ಟೇ ಅಲ್ಲದೆ ಚೀನಾ, ಯುರೋಪ್, ಮೆಕ್ಸಿಕೋ ಮತ್ತು ಕೆನಡಾ ದೇಶಗಳು ಸಹ ಟ್ರಂಪರಿಂದ ಹೀನಾಯವಾಗಿ ಪರಿಣಾಮಕ್ಕೊಳಗಾಗಿವೆ ಅಂತ ಟೀಕಿಸಿದ್ರು. ಆಗ ಎಲ್ರಿಗೂ ಅಮೆರಿಕ ಮಾತ್ರ ಲಾಭ ಗಳಿಸುತ್ತಿದೆ ಅನ್ನೋ ಭಾವನೆ ಇತ್ತು. ಆದರೆ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಈ ಅಮೆರಿಕಾವೇ ಅತಿ ದೊಡ್ಡ ನಷ್ಟವನ್ನ ಅನುಭವಿಸಿದೆ. ಯಾಕಂದ್ರೆ ಈ ಟ್ರಂಪರ ನೀತಿಗಳು ಅಮೆರಿಕಾಗೆ ನಾಯಕನಾಗುವ ಬದಲು ವಿಲನ್ ಆಗಿ ಪರಿಣಮಿಸಿದವು. ಗೆಳೆಯರೇ, ಅಮೆರಿಕದ ಸ್ಟಾಕ್ ಮಾರ್ಕೆಟಲ್ಲಿ ಒಂದೇ ದಿನದಲ್ಲಿ ಒಂದು ಪಾಯಿಂಟ್ ಒಂದು ಟ್ರಿಲಿಯನ್ ಡಾಲರ್ ಅಷ್ಟು ನಷ್ಟವಾಗಿದೆ. ಗೆಳೆಯರೇ, ನಷ್ಟ ಕೇವಲ ಶ್ರೀಮಂತರಿಗಷ್ಟೇ ಆಗಲಿಲ್ಲ, ಬದಲಿಗೆ ಅಮೆರಿಕಾದ ಸಾಮಾನ್ಯ ಜನರ ಮ್ಯೂಚುವಲ್ ಫಂಡ್ಗಳು, ಪೆನ್ಷನ್ ಫಂಡ್ಗಳು ಮತ್ತು ಅವರ ಜೀವನ ಪೂರ್ತಿ ಗಳಿಸಿದ ಸಂಪತ್ತು ಕ್ಷಣಾರ್ಧದಲ್ಲಿ ನಷ್ಟವಾಗಿದೆ. ಅಂದ್ರೆ ಟ್ರಂಪ್ರ ನೀತಿಗಳು ಅವರದೇ ದೇಶದ ಜನರ ಜೇಬಿಗೆ ಕತ್ತರಿ ಹಾಕಿದೆ. ಗೆಳೆಯರೇ, ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ಅಮೆರಿಕಾದ ಸಂವಿಧಾನದ ಪ್ರಕಾರ ಒಬ್ಬ ಅಧ್ಯಕ್ಷರು ಕೇವಲ ಎರಡು ಅವಧಿಗೆ ಮಾತ್ರ ಅಧಿಕಾರದಲ್ಲಿರಬಹುದು. ಹಾಗೂ ಟ್ರಂಪ್ಗೆ ಇದು ಅವರ ಕೊನೆಯ ಅವಧಿ ಅನ್ನೋದು ಗೊತ್ತಿದೆ. ಮೂರು ವರ್ಷಗಳ ನಂತರ ಅವರ ರಾಜಕೀಯ ಜೀವನ ಅಂತ್ಯಗೊಳ್ಳುತ್ತದೆ. ಹಾಗೂ ಅವರ ಕುಟುಂಬದಲ್ಲಿ ಬೇರೆ ಯಾರೂ ಅವರ ಮಟ್ಟದ ರಾಜಕೀಯ ಮಾಡುವಲ್ಲಿ ಸಮರ್ಥರಿಲ್ಲ. ಆದ್ದರಿಂದ ಅವರು ತಮ್ಮ ಕುಟುಂಬದ ವ್ಯವಹಾರಕ್ಕೆ ಲಾಭ ತರುವ ದೇಶಗಳಿಗೆ ಸುಂಕದಲ್ಲಿ ರಿಯಾಯಿತಿ ನೀಡ್ತಾ ಇದ್ರು. ಉದಾಹರಣೆಗೆ ಪಾಕಿಸ್ತಾನದ ಮೇಲಿನ ಸುಂಕವನ್ನು ಮೊದಲು ಇಪ್ಪತ್ತೊಂದು ಪರ್ಸೆಂಟ್ ಇತ್ತು, ನಂತರ ಅದನ್ನು ಹತ್ತೊಂಬತ್ತು ಪರ್ಸೆಂಟ್ಗೆ ಇಳಿಸಲಾಯಿತು. ಇದರ ಹಿಂದಿನ ಕಾರಣ ಪಾಕಿಸ್ತಾನದ ಸೈನ್ಯವು ಟ್ರಂಪ್ರ ಮಗನ ಕಂಪನಿಯ ಕ್ರಿಪ್ಟೋ ಕರೆನ್ಸಿಯಲ್ಲಿ ಹಣ ಹೂಡಿಕೆ ಮಾಡ್ತಾ ಇತ್ತು. ಸೊ ಈ ಕಾರಣಕ್ಕೆ ಪಾಕಿಸ್ತಾನಕ್ಕೆ ವಿಶೇಷ ಮನ್ನಣೆ ಸಿಕ್ಕಿತ್ತು. ಆದರೆ ಭಾರತ, ಚೀನಾ, ರಷ್ಯಾ ಮತ್ತು ಯುರೋಪ್ಗಳು ಈ ಕೆಟ್ಟ ಆಟದಲ್ಲಿ ಪಾಲ್ಗೊಳ್ಳದ ಕಾರಣ ಅವುಗಳ ಮೇಲೆ ಹೆಚ್ಚಿನ ಸುಂಕ ವಿಧಿಸಲಾಗಿದೆ. ಗೆಳೆಯರೇ, ಟ್ರಂಪ್ರ ಈ ನೀತಿಗಳು ಅಮೆರಿಕದ ವಿದೇಶಾಂಗ, ಮಿಲಿಟರಿ ಮತ್ತು ಆರ್ಥಿಕ ನೀತಿಗಳನ್ನು ಅಸ್ಥಿರಗೊಳಿಸಿದವು. ಈ ಸುಂಕಗಳ ಪರಿಣಾಮ ಅಂತಿಮವಾಗಿ ಅಮೆರಿಕದ ಗ್ರಾಹಕರು ಮತ್ತು ಕಂಪನಿಗಳ ಮೇಲೆ ಬಿದ್ದಿದೆ. ಹೆಂಗಂದ್ರೆ ಫಾರ್ ಎಕ್ಸಾಂಪಲ್ ನೀವು ಇದನ್ನ ಹೀಗೆ ಅರ್ಥ ಮಾಡಿಕೊಳ್ಳಿ. ಒಂದ್ ಹಳ್ಳಿಯಲ್ಲಿ ಐದು ಅಂಗಡಿಯವರು ಇದ್ದಾರೆ. ಆ ಹಳ್ಳಿಯ ಮುಖ್ಯಸ್ಥರು ಎಲ್ಲರಿಗೂ ಹತ್ತು ರೂಪಾಯಿ ತೆರಿಗೆ ವಿಧಿಸುತ್ತಾನೆ. ಈಗ ಎಲ್ಲರೂ ತಮ್ಮ ಆ ವಸ್ತುಗಳನ್ನ ನೂರ ಹತ್ತು ರೂಪಾಯಿಗೆ ಮಾರ್ತಾರೆ ಹಾಗೂ ಯಾರಿಗೂ ಅಗ್ಗಕ್ಕೆ ಮಾರಾಟ ಮಾಡುವ ಅವಕಾಶ ಇಲ್ಲ. ಇದರಿಂದ ನಷ್ಟ ಯಾರಿಗೆ? ಖಂಡಿತ ಇಲ್ಲಿ ನಷ್ಟ ಗ್ರಾಮಸ್ಥರಿಗೆ. ಅಮೆರಿಕದ ಪರಿಸ್ಥಿತಿ ಕೂಡ ಇದೇ ಆಗಿದೆ. ಟ್ರಂಪ್ ಎಲ್ಲ ದೇಶಗಳ ಮೇಲೆ ಸುಂಕ ವಿಧಿಸಿದ್ರು ಈಗ ಚೀನಾದಂತಹ ದೇಶಗಳು ಎಲ್ಲರೂ ದುಬಾರಿಯಾಗಿ ಮಾರುತ್ತಿರುವಾಗ ಯಾರು ತನ್ನನ್ನು ಸೋಲಿಸಲು ಸಾಧ್ಯವಿಲ್ಲ ಅಂತ ತಿಳಿದುಕೊಂಡಿದೆ. ಈ ಟ್ರಂಪ್ ತನ್ನ ಮೊದಲ ಅವಧಿಯಲ್ಲಿ ಕೇವಲ ಚೀನಾದ ಮೇಲಷ್ಟೇ ಸುಂಕವನ್ನು ವಿಧಿಸಿದ್ರು. ಆಗ ಈ ಚೀನಾದ ಆರ್ಥಿಕತೆ ಹದಗೆಟ್ಟಿತ್ತು. ಆದರೆ ಎರಡನೇ ಅವಧಿಯಲ್ಲಿ ಅವರು ಎಲ್ಲರ ಮೇಲೂ ಸುಂಕ ವಿಧಿಸಿದ್ದಾರೆ. ಇದರಿಂದ ಈಗ ಚೀನಾ, ರಷ್ಯಾ, ಭಾರತದಂತಹ ದೇಶಗಳಿಗೆ ಯಾವುದೇ ವ್ಯತ್ಯಾಸವಾಗಲಿಲ್ಲ. ಆದರೆ ಇದರ ಪರಿಣಾಮವಾಗಿ ಅಮೆರಿಕಾದ ಕಂಪನಿಗಳ ಉತ್ಪಾದನಾ ವೆಚ್ಚ ಹೆಚ್ಚಾಯಿತು. ಅಮೆರಿಕದ ಜನರು ಈಗ ಬೆಲೆ ಏರಿಕೆಯಿಂದ ತತ್ತರಿಸಿದ್ದು, ಸ್ಟಾಕ್ ಮಾರ್ಕೆಟಲ್ಲಿ ಒಂದು ಪಾಯಿಂಟ್ ಒಂದು ಟ್ರಿಲಿಯನ್ ಡಾಲರ್ ಅಷ್ಟು ನಷ್ಟವಾಗಿದೆ. ಸೊ ಈಗ ಈ ಅಮೆರಿಕದ ಜನರು ಟ್ರಂಪ್ರನ್ನ ಸೂಪರ್ ಹೀರೋ ಅಂತ ಪರಿಗಣಿಸದೆ ತಮ್ಮದೇ ಜನರನ್ನು ನುಂಗುತ್ತಿರುವ ಒಬ್ಬ ವಿಲನ್ ಅನ್ನೋದನ್ನ ಅರ್ಥ ಮಾಡಿಕೊಂಡಿದ್ದಾರೆ. ಹಾಗೂ ಭಾರತದಂತಹ ದೇಶಗಳಿಗೆ ಇದು ಒಂದು ಪಾಠ. ಯಾಕಂದ್ರೆ ಅಮೆರಿಕದ ಜೊತೆ ವ್ಯವಹಾರ ಮಾಡುವಾಗ ಅವರ ಮಾತನ್ನ ಮಾತ್ರ ನಂಬದೆ ಅವರ ನಿಜವಾದ ಉದ್ದೇಶಗಳ ಮೇಲೂ ಗಮನ ಇಡಬೇಕು. ಸ್ವತಃ ತಮ್ಮ ಅಧ್ಯಕ್ಷರ ಕೈಯಿಂದಲೇ ಒಂದು ಟ್ರಿಲಿಯನ್ ಡಾಲರ್ ಅಷ್ಟು ಸುಟ್ಟು ಹಾಕಿಕೊಂಡ ಆ ಮಹಾಶಕ್ತಿ ಈಗ ತಾನೇ ನಿರ್ಮಿಸಿಕೊಂಡ ತನ್ನದೇ ಗೋರಿಯ ಮುಂದೆ ನಿಂತಂತಿದೆ. ಸೊ ಗೆಳೆಯರೆ, ಅಮೆರಿಕದ ಜನರು ಇವತ್ತಿಗೂ ಟ್ರಂಪ್ರ ನೀತಿಗಳನ್ನ ಮೇಕಿಂಗ್ ಅಮೆರಿಕಾ ಗ್ರೇಟ್ ಅಗೇನ್ ಅಂತ ಭಾವಿಸಿದ್ರೆ ಅದು ಗ್ರೇಟ್ ಅಗೇನ್ ಅಲ್ಲ, ಗ್ರೇವ್ ಅಗೇನ್, ಅಂದ್ರೆ ಮತ್ತೆ ಸಮಾಧಿ ಅನ್ನೋದನ್ನ ಅರ್ಥ ಮಾಡಿಕೊಳ್ಳಬೇಕು. ಸೊ ಗೆಳೆಯರಿ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.